ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ಗುರುದೇವ ಇಂಚಲದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳನ್ನು ಎನ್ನ ಶಿರದರ ಮನೆಯಲ್ಲಿ ಪತ್ತುಕೊಂಡು ಜಗದ್ಗುರು ಸಿದ್ಧಾರೂಢಪ್ಪಂಗಳವರ, ಜಗದ್ಗುರು ಗುರುನಾಥೌಡಪ್ಪಂಗಳವರ, ಕ್ಷೇತ್ರಾಧಿದೇವತೆ ಅಂಬಾದೇವಿಯ ಶ್ರೀ ಚರಣಾರವಿಂದಗಳಿಗೆ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸಿ ಈ ದೇವಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಆಶೀರ್ವಚನವನ್ನು ದಯಪಾಲಿಸಿರುವ ಮಾತಾಶ್ರೀ ಲಲಿತಮ್ಮ ತಾಯಿಯವರ ಶ್ರೀ ಚರಣಾರವಿಂದಗಳಿಗೂ ವಂದಿಸಿ, ಮಾತಾಶ್ರೀ ಶಿವಯೋಗಿನಿ ತಾಯಿಯವರಿಗೂ ಅನಂತ ನಮನಗಳನ್ನು ಸಮರ್ಪಿಸಿ, ಪೂಜ್ಯರಾಗಿರ್ತಕ್ಕಂಥ ನಿಂಗಯ್ಯ ಮಹಾಸ್ವಾಮೀಜಿಯವರಿಗೂ, ನಮ್ಮ ಚೆನ್ನಪ್ಪಣ್ಣವರಿಗೂ, ನಮ್ಮ ಧಾರವಾಡದ ಹನುಮಂತ ಶರಣರಿಗೂ ಹಾಗೂ ನಮ್ಮ ಕೆಂಗಾನೂರ ಸ್ವಾಮೀಜಿಯವರಿಗೂ ಎಲ್ಲರಿಗೂ ಅನಂತ ಶರಣಗಳನ್ನು ಸಮರ್ಪಿಸಿ, ಈ ಶ್ರೇಷ್ಠವಾದ ಮಾನವ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಅಪೇಕ್ಷೆಯಿಂದ ಆಗಮಿಸಿರುವ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಪುಣ್ಯಾತ್ಮರೇ, ಈಗ ಪರಿಸ್ಥಿತಿ ಹೇಗಾಗ್ಯದ ಅಂತಂದ್ರೆ, ಈಗ ನೀವು ಒತ್ತಿ ಹಿಡದ ಕುಂಡಿಸಿದಂಗೆ ಆಗೈತಿ. ಅದಕ್ಕೆ ಈಗ ಮೊದಲ ಎಲ್ಲ ಪ್ರವಚನ ಹೇಳವ್ರು ನಿಮಗೆ ಹೆಂಗ ಕಂಡಾರು ಅಂತಾರ, ದೇವ್ರ ಕಂಡಂಗ ಕಂಡಾರ, ಹೌದಲ್ರಿ? ಈಗ ನಾ ಹೆಂಗ್ ಕಾಣಕತ್ತೇನಿ ನಿಮಗ ಅಂತಂದ್ರ ದೇವ್ ಕಂಡಂಗ ಕಾಣಕತ್ತೇನಿ. ಯಾಕ್ರಿ ಅಂತಾರ, ಪರಿಸ್ಥಿತಿ ಭಾಳ ಗಂಭೀರ ಇರ್ತದ. ಇರಲಿ, ಈಗ ನಿಮ್ಮ ತಾಳ್ಮೆಯನ್ನು ಭಾಳ ನೋಡಬಾರ್ದು. ಯಾಕ್ರಿ ಅಂತಾರ, ಎಲ್ಲರೂ ಅರ್ಧ ತಾಸು ಹೇಳ್ಯಾರು ಅಂತೇಳಿ ನಾನು ಒಂದು ಅರ್ಧ ತಾಸು ಈಗ ಹೇಳಾಕತ್ನ್ಯಾರ ಹೆಂಗಾಗ್ತದ ಅಂತಂದ್ರ, ಒಮ್ಮೆ ಸಾಲಿಗೆ ನಮ್ಮ ಸರ್ ಅದಾರಲ್ಲ ಇಲ್ಲಿ, ಸರ್ಗಳು ಎಲ್ಲ ಕೂಡ ಏನು ಮಾಡಿದ್ರು ಅದಕ್ಕೆ ಇದಾರ ಹುಡುಗರ್ನ ಪ್ರವಾಸ ಕರ್ಕೊಂಡು ಹೋಗಿದ್ರು. ಹುಡುಗರ್ನ ಪ್ರವಾಸ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಿ ಮಾಸ್ತರ್ಗಳು ಎಲ್ಲ ತೋರಿಸ್ತಾರಲ್ಲ ಎಲ್ಲ ಕ್ಷೇತ್ರಗಳನ್ನು, ಎಲ್ಲ ಕ್ಷೇತ್ರಗಳನ್ನು ತೋರಿಸ್ಗೋತ ತೋರಿಸ್ಗೋತ ಎಲ್ಲಿಗೆ ಬಂದಿದ್ರು ಅಂತಾರ ಜೋಗ ಜಲಪಾತಕ್ಕೆ ಬಂದಿದ್ರು. ಜೋಗ ಜಲಪಾತಕ್ಕೆ ಬಂದ ಎಲ್ಲ ತೋರಿಸಿದ್ರು. ಆಗ ಸಮಯ ಎಷ್ಟಾಗೈತ್ರಿ ಅಂತಾರ 2 ಗಂಟೆ ದಾಟಿ 3 ಗಂಟೆ ಆಗಿತ್ತು. ಇನ್ನೂ ಹುಡುಗರಿಗೆ ನಾಷ್ಟಾನೂ ಕೊಟ್ಟಿದ್ದಿಲ್ಲ, ಊಟನೂ ಕೊಟ್ಟಿದ್ದಿಲ್ಲ. ಆಗ ಏನು ಮಾಡಾಕ್ತಿದ ಮಾಸ್ತರ್, ಹೆಡ್ ಮಾಸ್ತರ್ ಆ ಹುಡುಗರನ್ನ ಮುಂದೆ ಕುಂಡಿಸ್ಕೊಂಡು ಈಗೆಲ್ಲ ನಾ ಕ್ಷೇತ್ರಗಳನ್ನ ತೋರಿಸಿಂಡೆ, ಅದರ ಅನುಭವ ನಿಮಗೆ ಏನು ಅನಸಾಕತ್ತೈತಿ ಅಂತ ಕೇಳಿದ್ರು. ಏನ್ರಿ ನಿಮಗೀಗ ಏನು ಅನ್ಸಾಕತ್ತೈತಿ ಅದನ್ನು ನೋಡೆ ಅಂತಂದಾಗ ಒಬ್ಬ ಹುಡುಗ ಎದ್ದು ನಿಂತತ್ತ. ಎದ್ದು ನಿಂತ, ಸರ್ ನಾ ಹೇಳನ್ರಿ ಅಂದತ್ತ. ಹೇಳಪ್ಪ ಹಂಗಾದ್ರ ಅಂದತ್ತ. ನನಗೆ ಏನು ಅನ್ಸಾಕತ್ತೈತ್ರಿ ಈಗ ಅಂತಂದ್ರೆ, ನೀವೇನದಿರ್ಲ ನಿಮ್ಮನ್ನ ಯತೀ ಇದ ಜೋಗ್ ಜಲಪಾತದಾಗ ಒಗಿಬೇಕು ಅನ್ಸಾಕತ್ತೈತಿ ಈಗ. ಯಾಕೋ ತಮ್ಮ ಅಂದತ್ತ. ಹಂಗಲ್ಲ, 3 ಗಂಟೆ ಆಗೈತಿ ಇನ್ನೂ ಊಟಿಲ್ಲ, ಅದಕ್ಕೆ ಹೇಳೋದಕ್ಕೊಂದ ಐತಿಲ್ಲೋ ಅಂದತ್ತ ಹುಡುಗ. ಹಂಗ ನಿಮಗೂ ನಾನು ಹಂಗ ಹೇಳ್ಕೋತ ಹೊಂಟ್ನ್ಯಾರ ನಿಮಗೇನು ಅನಸ್ತತಿ? ಇಲ್ಲೇ ಹೊಳಿ ಐತಿ, ಇಲ್ಲೇ ಹೊಳಿ ಐತಿ. ಓದ ನಿಮ್ಮನ ನಾ ನಿಮಗ್ ಕೇಳಿ ಆತರ ನಿನ್ನ ಓದ ಎಲ್ಲಿ ಹೋಗಿಬೇಕನ್ಸಾಕತೈತಿ ನೀವು? ಇರ್ಲಿ, ಬಹಳ ಸುಂದರವಾಗಿ ಎಲ್ಲ ಪೂಜ್ಯರು ನಿಜಗುಣರ ಒಂದ ವಾಕ್ಯವನ್ನ ಚಿಂತನಕ್ಕಾಗಿ ಇಟ್ಟುಕೊಂಡ ಸುಂದರವಾಗಿ ಹೇಳ್ತಾ ಬಂದ್ರು. ಭಕ್ತಿಯನ್ನ ನಾವು ಮಾಡಬೇಕು ಅಂತ ಹೇಳಿದರು. ಇಲ್ಲಿ ನಿಜಗುಣ ಶ್ರೀಗಳು ಭಕ್ತಿಯನ್ನ ಮಾಡೋದು ನಮಗ್ ಕಲಿಸಿಕೊಡ್ತಾರೆ. ನೀವು ಅನ್ಬೋದು, ಏನ್ರಿ ಸ್ವಾಮಿಗಳ ನಮಗ್ ಭಕ್ತಿ ಮಾಡಕ್ ಬರಂಗಿಲ್ಲನ, ನೀವೇನ್ ನಮಗೇನು ಹೊಸದಾಗಿ ಕಲಿಸಿಕೊಡವ್ರದ್ರೇನ ಅಂತ ಅನ್ಬೋದು. ನಾವು ಭಕ್ತರು ಭಕ್ತರು ಅಂತ ಯಾರಿಗೆ ತಿಳ್ಕೊಂಡೋದಿರಿ? ಯಾರಿಗೆ ತಿಳ್ಕೊಂಡಾರ ನೀವು? ಭಕ್ತರು ಅಂತ ಯಾರಿಗೆ ತಿಳ್ಕೊಂಡೋದಿ ನಾವು ಅಂತಂದ್ರ, ಬೆಳಿಗ್ಗೆದ್ದ ಒಂದೇ ಸ್ನಾನ ಮಾಡಿ ಹನಿಗೆ 3 ಬಟ್ಟಿ ಇವತ್ತಿ ಹಚ್ಕೊಂಡ ಹತ್ತಿ ಕಟ್ಗಿ ಅಂತ ಒಂದೆಡ ಏನ್ರಿ ಊದಿನ ಕಡ್ಡಿ ಹಿಡ್ಕೊಂಡ ನೋಡ್ರಿ, ನೀವು ಭಾಳ ಶಾನ್ಯಾರ ಇರ್ತೀರಿ, ಮನ್ಯಾಗ ಹಚ್ಚು ಊದಿನ ಕಡ್ಡಿನ ಬ್ಯಾರೆ, ಹೌದಲ್ರಿ? ದೇವ್ರಿಗೆ ಒಯ್ಯೋ ಊದಿನ ಕಡ್ಡಿನ ಬ್ಯಾರೆ, ನಿಮ್ಮ ಮನ್ಯಾಗ ವಾಸನೆ ಇಟ್ಟಿರ್ತೀರಿ ಊದಿನ ಕಡ್ಡಿ, ದೇವ್ರಿಗೆ ಒಯ್ಯುದು ಅಕಸ್ಮಾತ್ ಆ ದೇವ್ರಿಗೆ ಒಯ್ಯೋ ಊದಿನ ಕಡ್ಡಿ ಎಂತ ಒಯ್ತೀರಿ ಗೊತ್ತೈತೆ ನೀವು? ಅಕಸ್ಮಾತ್ ಅವತನ ಹೆಣದ ಮುಂದೆ ಹಚ್ಚಿ ಇಟ್ಟರು ಕೂಡ ಹೆಣ ಹಿಂಗಿದ್ದು ಕೂತಿರ್ಬೇಕು ಚಟ್ನ, ಆ ವಾಸನೆ ತಡ್ಕೊಲ್ಕ. ಅಂತ ಊದಿನ ಕಡ್ಡಿ ಹತ್ತಿ ಅಂತ, ಹತ್ತಿ ಕಟ್ಗೆ ಅಂತ ಊದಿನ ಕಡ್ಡಿ ಬೆಳಿಗ್ಗೆ ನಾವು ಕೈ ಮುಗಿದೇವು ಅಂದ್ರೆ ನಾವು ಭಕ್ತರು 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 ಅಂತ ನಾವು ತಿಳ್ಕೊಂಡದ್ವಿ ಒಟ್ಟ. ನಿಜಗುಣ ಶೇಖರು ಹೇಳ್ತಾರ, ನೀ ಭಕ್ತಿ ಮಾಡಪ್ಪ, ನಿನ್ನ ಭಕ್ತಿ ಹೇಗಿರಬೇಕು ಹೇಳಿದ್ರ ಅವರು. ಅನುಪಮ ಅಛಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ ಅಂದ್ರ ಅವರು. ಶಂಭುಲಿಂಗ ಅಂದ್ರೆ ಏನ್ರಿ? ಶಂ ಅಂದ್ರ ಸುಖ, ಭೂ ಅಂದ್ರ ಉಂಟು ಮಾಡುವವ. ಯಾವನೋ ಸುಖವನ್ನು ಉಂಟು ಮಾಡುತ್ತಾನೆಯೋ ಅವನಿಗೆ ಶಂಭುಲಿಂಗ ಅನ್ನಬೇಕು. ಸುಖ ಯಾರು ಕೊಡ್ತಾರ ನಮಗ್ರಿ? ಸುಖ ಯಾರು ಕೊಡ್ತಾರದ? ಪರಮಾತ್ಮ ಕೊಡ್ತಾನ. ಆ ದೇವಿ ನಮಗ ಸುಖ ಕೊಡ್ತಾನ. ಅಂತ ಯಾವ ಭಗವಂತನನ್ನ ನೀ ಏನು ಮಾಡಪ್ಪ ಅಂತಾರ, ಅವನ ಭಕ್ತಿಯನ್ನ ಮಾಡು. ಅದು ಹೇಗಿರ್ಬೇಕ್ರಿ ಅಂತಾರೆ. ಇಲ್ಲಿ ಮೂರು ವಿಶೇಷಣ ಹೇಳ್ಯಾರ ಅವರು. ಮೊದ್ಲೇದ್ ಯಾವ್ದ್ರಿ ಅಂತಾರ? ಅನುಪಮ. ಉಪಮೆಯನ್ನ ಕೊಡ್ಲಿಕ್ಕೆ ಬಂದಿರಬಾರ್ದು. ನಾವು ಭಕ್ತಿ ಮಾಡ್ರ ಹೆಂಗಿರ್ಬೇಕ್ರಿ ಅಂತಾರ. ಅದಕ್ಕೆ ಉಪಮೆ ಅಂದ್ರೆ ಉದಾಹರಣೆ. ಏ ಗೋರಾ ಕುಂಬಾರನಂಗ ಮಾಡಬೇಕು, ಸಕುಬಾಯಿ ಹಂಗ ಮಾಡಬೇಕು, ಜನಾಬಾಯಿ ಹಂಗ ಮಾಡಬೇಕು, ಹಿಂಗ ಇನ್ನೊಬ್ಬರ ಉದಾಹರಣೆಯನ್ನು ಹೇಳಕ್ ಬಂದಿರಬಾರ್ದು. ಇನ್ನೊಬ್ಬರ ಉಪಮೆ ನಮಗ್ ಕೊಟ್ಟಿರಬಾರ್ದು. ಹಂಗಿದಕ್ಕೆ ಏನಂದಾರ ಅನುಪಮ. ಇನ್ನು ಅಛಲ, ಅಛಲ ಅಂದ್ರೆ ಏನ್ರಿ? ಚಲನಾವಲನ ಇರಬಾರ್ದು. ನಾವು ನಮ್ಮ ಭಕ್ತಿ ಹಂಗಿರ್ತೈತೇನ್ರಿ? ನಮ್ಮ ಭಕ್ತಿ ಹೆಂಗ್ರಿ ಅದಕ್ಕೆ ಇದಾರ. ಈ ಡೊಳ್ಳು ಬಾರಸ್ತಾರ್ಲ, ಈ ಡೊಳ್ಳು ಏನ್ ನುಡಿತೈತಿ ಗೊತ್ತೈತೆ ನಿಮಗ? ಡೊಳ್ಳು ಬಾರಸ್ತಾರಿಲ್ರಿ. ಆ ಡೊಳ್ಳು ಏನ್ ನುಡಿತೈತಾರ, ಹಿಡ್ದಂಗ ಬಿಟ್ಟಂಗ, ಹೌದಲ್ರಿ? ಅದು ಹಿಡ್ದಂಗ ಬಿಟ್ಟಂಗ, ಹಿಡ್ದಂಗ ಬಿಟ್ಟಂಗ, ಹಿಡ್ದಂಗ ಬಿಟ್ಟಂಗ ಬಡಿತಾರಿಲ್ರಿ. ಹಂಗ ನಮ್ಮ ಭಕ್ತಿ ಹೆಂಗ ಆತ, ಒಮ್ಮೆ ಹಿಡ್ದಂಗ ಮಾಡ್ತೇವ್, ಒಮ್ಮೆ ಮಾಡ್ತೇವ್ ಬಿಟ್ಟಂಗ ಮಾಡ್ತೇವ್. ಯಾಕ್ರಿ ಅಂತಾರ, ನಾವ್ ಏನ್ ಮಾಡ್ತೀರಿ ಅದಕ್ಕೆ ಇದಾರ, ನಮಗ ದೇವರುಗಳು ಭಾಳ ಅದಾವ. ಒಂದ ದೇವರ ನಂಬು ಮಂದಿನೂ ಅಲ್ಲ. ಅದಕ್ಕ ಬಸವಣ್ಣ ಅಂದಾವ, ದೇವನೊಬ್ಬ ನಾಮ ಹಲವು. ಪರಮಾತ್ಮ ಒಬ್ಬನಾದ ಅನ್ನೋದಕ್ಕೆ ಆ ಹೆಸರುಗಳು ಭಾಳ ಅದಾವ. ಅದಕ್ಕೆ ಸಿದ್ಧಾರೂಢ ಅಂದ್ರು, ದೇವಿ ಅಂದ್ರು, ಗಣೇಶ ಅಂದ್ರು, ಅನೇಕ ಎಲ್ಲ ಶಿವ ಅಂದ್ರು, ವಿಷ್ಣು ಅಂದ್ರು, ಎಲ್ಲ ಒಬ್ಬನ ಅವ. ಆದ್ರೆ ನಾವೇನ್ ಮಾಡ್ತೀವಿ, ಅವು ದೇವರು ಬೇರೆ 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 ಅದಾನ ಅಂತೇಳಿ ದೇವ್ರಾನು ಪಾಲ ಹಚ್ಕೋತೀವಿ ನಾವು. ದೇವ್ರಾನು ಪಾಲ ಹಚ್ಕೊಂಡ್ ಏನ್ ಮಾಡ್ತೀವಿ ಅಂತಾರ, ಒಂದು ದಿನ ಆ ದೇವರು, ಒಂದು ದಿನ ಈ ದೇವರು. ಒಬ್ಬ ಸಾಲ್ಯಾಗ ಹುಡುಗರಿಗೆ ನಮ್ಮ ಸರ್ಗಳು ಇರ್ತಾರಲ್ಲ, ಹೌದಲ್ರಿ? ಸಾಲ್ಯಾಗ ಒಬ್ಬ ಸಾಯಪ್ಪ ಅಂದ, ಸಾಹೇಬ್ ಬಂದತ್ತ ಮಾಸ್ತರ್ಗಳು ಏನೇನು ಕಲ್ಸ್ಯಾರು ಅಂತ ಕೇಳಿ ಎಲ್ಲ ಹುಡುಗರಿಗೆ ಪ್ರಶ್ನೆ ಕೇಳಿದ. ಪ್ರಶ್ನೆ ಕೇಳಿ ಕೊನೆಗೆ ಒಬ್ಬ ಹುಡುಗನ್ ಎದ್ದು ನಿಂದ್ರಿಸ್ತತ್ತ. ಹುಡುಗನ್ ಎದ್ದು ನಿಂದ್ರಿಸಿ ಪ್ರಶ್ನೆ ಕೇಳಿದ ಮ್ಯಾಲ ಒಬ್ಬ ಹುಡುಗ ಎದ್ದು ನಿಂತತ್ತ, ಏ ತಮ್ಮ, ನೀ ಯಾವಾರ ಹುಟ್ಟಿದ್ಯೋ ಅಂತ ಕೇಳಿದ ಹುಡುಗನ. ನೀ ಯಾವಾರ ಹುಟ್ಟಿದ್ಯೋ ಆ ಹುಡುಗ ಹೇಳ್ತತ್ತ, ಸರ್ ನಾ ಸೋಮವಾರ ಹುಟ್ಟೇನ್ರಿ ಅಂತ. ಏನ್ರಿ? ಸೋಮವಾರ ಹುಟ್ಟೇನ್ರಿ ಅತ್ತ. ಸೋಮವಾರ ಹುಟ್ಟೇನ್ರಿ ಅತ್ತಂದಾಗ ಸೋಮವಾರ ಯಾವ ದೇವ್ರ ವಾರ ನಿಮಗ್ರಿ? ನಿಮ್ಮನ್ನ ಕೇಳ್ತಾನ. ಹಾ, ಶಿವನ ಭಕ್ತರಿ ಅಂದ್ರೆ ಶಿವನ ವಾರ ಅಂತೀರಿ, ಬಸವನ ಭಕ್ತರಿದ್ರಿ ಅಂದ್ರ ಬಸವನ ವಾರ ಅಂತೀರಿ, ಸಿದ್ಧಾರೂಢರ ಭಕ್ತರಿದ್ರಿ ಅಂದ್ರ ಸಿದ್ಧಾರೂಢ ವಾರ ಅಂತೀರಿ. ಹಿಂಗೇನು ಅಂತ ಕೇಳಿದಾರ. ಅವಂದ ಇವತ್ತ ಸೋಮವಾರ ಐತಪ್ಪ, ಇದ ಅವ ಹುಡುಗ ಸಿದ್ಧಾರೂಢರ ಭಕ್ತಿದ್ದ. ಆ ಒಂದತ್ತ ಇವ ಸೋಮವಾರ ಐತಪ್ಪ, ಸಿದ್ಧಾರೂಢನ ವಾರ, ಬಸವನ ವಾರ, ಶಿವನ ವಾರ, ನಿನಗೆ ಒಳ್ಳೇದು ಮಾಡ್ತಾರ ಕುಂಡ್ರು ಅಂದ್ರ ಅವ್ರು. ಆಮೇಲೆ ಒಂದು ಹುಡುಗಿತ್ತು ಅಲ್ಲಿ ಕೂತೈತ್ ನೋಡ, ಹೇಳ್ತಂಗಿನಿ ಅಂದ್ರ ಅದು ಎದ್ದು ನಿಂತಪ್ಪ ಹಿಂಗೆ ಮೂಗು ಸೋರ್ಸ್ಕೋತ ಎದ್ದು ನಿಂತು ನೀ ಯಾವಾರ ಹುಟ್ಟಿ ಅಂದ್ರ ಅವ್ರು. ಆ ಹುಡುಗಿ ಅಂತೂ ಸರ್ ನಾ ಮಂಗಳಾರ ಹುಟ್ಟೇನ್ರಿ ಅಂತದ. ಮಂಗಳಾರ ಯಾವ ದೇವ್ರ ವಾರ? ಹಾ, ದೇವಿ ವಾರ. ಇಲ್ಲಿ ನಮ್ಮ ಪಕ್ಕದಾಗ ಅದಾಳ ಅವು ಯಾರ್ರಿ? ಅಂಬಾ ಅಥವಾ ನಾವು ಸೌದತ್ತಿ, ಹೌದಲ್ರಿ? ಮಂಗಳಾರ ಬತ್ತು ಅಂತಾರ ಭಾಳ ಮಂದಿ. ನೀವೇನು ಮಾಡ್ತೀರಿ? ನಮ್ಮ ಸೌದತ್ತಿ ಎಲ್ಲಮ್ಮಗೆ ಹೋಗೋ ಮಂದಿ ಭಾಳ ಐತಿ. ಅದಕ್ಕೆ ಏನು ಅಂತ ಕೇಳಿದಾರ, ಯಾಕ್ರಿ ಅಂತಂದ್ರ ಈಗ ನೋಡ್ಬೇಕಾರ ನೀವು ಆ ಆ ಸೌದತ್ತಿಗೆ ಹೋಗೋ ಮಂದಿ ಭಕ್ತಿ ಮಾಡ್ತಿರ್ತಾರ. ಅವ್ರ ಅಲ್ಲಿ ಗುಡ್ಡ ಏರಿ ಹೋಗ್ಬೇಕ್ರಲ್ಲ. ನಮ್ಮ ಭಕ್ತರು ಹೆಂಗಿರ್ತಾರ ಹೇಳ್ತಿರ್ತಾನ. ಆ ಆ ಆ ಮೊದಲು ಏನ್ ಮಾಡ್ತಾರೋ ಅಂತಾರ, ಆ ಗಾಡ್ಯದಾಗ ಅಥವಾ ಇದ್ರಾಗ ಹೊಂಟಿರ್ತಾರಿಲ್ರಿ. ಹೋಗುವಾಗ ಏನಂತೀರಿ ನೀವು? ಎಲ್ಲ ಹೋಗುವಾಗ ಉದೋ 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 ಅಂತೀರಿಲ್ಲ, ಅದು ಯಾವಾಗ ಅಂತೀರಿ ಗೊತ್ತೇನ? ಆ ಯಾವರೇ ಊರು ಸಮೀಪ ಬಂದಿರ್ತಾವಲ್ಲ ಆಗ ನೋಡ್ಬೇಕು, ಉದೋ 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 ಉದೋ. ಯಾವಾಗ್ರಿ ಅದ? ಆ ಊರ್ ಸಮೀಪ ಬಂದಾಗ ಆ ಊರ್ ಮಂದಿ ಕೇಳಂತ. ಅಥವಾ ಗುಡ್ಡ ಏರಾಗ ಏನಾರ ಟ್ರ್ಯಾಕ್ಟರ್ ಹಿಂಗ್ ಹಿಂಗ್ ಮಾಡಾಕೈತಂದ್ರ ಏನ್ ಮಾಡ್ತೀರಿ ಆಗ? ಹೆಚ್ಚಿಗೆ ಅಂತೀರಿ ಆಗ? ಹಾ, ಏನಂತೀರಿ? ಉದೋ ಉದೋ ಅಂತೀರಲ್ರ ಅದ. ಅದು ಅದ ಉದೋ ಉದೋ ಅಂದ್ರ ಬೇಷ್. ಇನ್ನು ಈ ಎಲ್ಲನ ಗುಡಿಗೆ ಹೋಗಿರ್ತಾವ ಗೊತ್ತೇನ್ರಿ, ಈ ಹಲ್ಲಿಲ್ಲದ ಮುದುಕ್ಯಾರ. ಆ ಹಲ್ಲಿಲ್ಲದ ಆ ಮುದುಕ್ಯಾರ ಏನಂತ ಗೊತ್ತೈತೆ? ನಾವು ಉದೋ ಉದೋ ಅನ್ನಕ್ ಬರಂಗಿಲ್ಲ. ಆವೇನಂತಾವ? ಉಯೇ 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 ಉಯೇ. ಅದು ಆಕ್ಚುಲಿನೂ ಉದೋ ಉದೋನು ಅಲ್ಲ, ಏನ್ರಿ ಉಯೇ ಉಯೇನು ಅಲ್ಲದ. ಅದು ಏನ್ರಿ ಅಂತಾರ, ನೀವು ದೇವಿ ಪುರಾಣ ಮಾಡಾರ್ ಗೊತ್ತದ. ದೇವಿ ಪುರಾಣದ 9ನೇ ಅಧ್ಯಾಯದ ಕೊನೆ ನುಡಿ ತೆಗೆದ್ ನೋಡ್ರಿ ನೀವು. ಚಿದಾನಂದ ಅವಧೂತರ ಬರದಾರ, ಉಘೆ ಉಘೆ ಉಘೇ ಉಘೇ ಉಘೆ ಏನ್ರದ ದೇವಿಗೆ ಹಿಂಗ ಅನ್ಬೇಕದ. ಹಂಗೇನು ಅಂತ ಕೇಳಿದಾರ, ಎಲ್ಲ ಇವತ್ತು ಮಂಗಳಾರ ಐತಿ, ಎಲ್ಲಮ್ಮನ ವಾರ ಐತಿ, ನಿನಗ ಆ ಒಳ್ಳೇದು ಮಾಡ್ತಾರ ಕುಂಡ್ರು ಅಂತ ಹೇಳ್ದ ಸಾಹೇಬ ಆ ಹುಡುಗಿ. ಆದ ಕೂತ್ರಿ. ಮತ್ತೊಂದು ಹುಡುಗನೇ ಬೀಸ್ರ, ಏ ತಮ್ಮ ನೀ ಯಾವ ವಾರ ಹುಟ್ಟಿದ್ಯೋ ಅಂತಂದ್ರ, ಆ ಹುಡುಗಂತೂ ನಾ ಬುಧವಾರ ಹುಟ್ಟೇನ್ರಿ ಅತ್ತ. ಬುಧವಾರ ಯಾವ ದೇವ್ರ ವಾರ? ಬುಧವಾರ ಯಾವ ದೇವರಾದತ್ತ? ಪುಂಡಲೀಕ ವರದಾರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ಬುಧವಾರ ಬತ್ತು ಅಂತಾರ ಪಾಂಡುರಂಗನ ವಾರ ಅದು, ಅವ್ರ ಸಂತರು. ಹಂಗ ಇವತ್ತು ಪಾಂಡುರಂಗ ಎಂತಿಂತವ್ರ ಗೋರಾ ಕುಂಬಾರ ಆಗ್ಲಿ, ಸಕುಬಾಯಿ ಆಗ್ಲಿ, ಜನಾಬಾಯಿ ಆಗ್ಲಿ, ಎಂತಿಂತ ಸಂತರನ್ನ ಭಗವಂತ ಪಾಂಡುರಂಗ ಕಾಪಾಡ್ಯಾನೋ ನಿನಗೂ ಕಾಪಾಡ್ತಾನ ಕುಂಡ್ರು ಅಂದ್ರ ಅವ್ರು. ಮತ್ತೊಂದು ಹುಡುಗಿನೇ ಬೀಸ್ರು, ತಂಗಿ ನೀ ಹೇಳು ಅಂದ್ರ, ಆ ಹುಡುಗಿ ಎದ್ದು ನಿಂತ ನನ್ನೇನ್ ಕೇಳ್ತಾರೋ ಏನೋ ಅಂತೇಳಿ, ನೀ ಯಾವ ವಾರ ಹುಟ್ಟಿದಿ ಅಂದ್ರ, ನಾ ಶುಕ್ರಾರ ಹುಟ್ಟೇನ್ರಿ ಅಂತದ. ಶುಕ್ರಾರ ಯಾವ ದೇವ್ರ ವಾರ? ಶುಕ್ರಾರ ಅಂಬಾನ ವಾರ ಅದ, ದೇವಿ ವಾರ. ಶುಕ್ರಾರ ಇವತ್ತು ಅಂಬಾದೇವಿ ವಾರದ, ದೇವಿ ವಾರದ, ಶಾಂಭವಿ ವಾರದ. ಆ ಜಗನ್ಮಾತೆ ಆದಿಶಕ್ತಿ ಶಾಂಭವಿ ನಿನಗ ಒಳ್ಳೇದು ಮಾಡ್ತಾಳ ಕುಂಡ್ರು ಅಂದ್ರ ಅವ್ರು. ಮತ್ತೊಂದು ಹುಡುಗನೇ ಬೀಸ್ರು, ತಮ್ಮ ನೀ ಯಾವ ವಾರ ಹುಟ್ಟಿದ್ಯೋ ಅಂತದ. ಇಲ್ಲಿ ಬಂದು ಕೂತ್ ನೋಡಿ ಅದು ಅದು ಎದ್ದು ನಿಂತ್ರಪ್ಪ, ನೀ ಯಾವ ವಾರ ಹುಟ್ಟಿದೇನೋ ಆದತ್ತು, ನಾನು ಶನಿವಾರ ಹುಟ್ಟೇನ್ರಿ ಅತ್ತ. ಶನಿವಾರ ಯಾವ ದೇವ್ರ ವಾರ? ಹಾ ನೋಡು ಹನುಮಂತ್ರ ನಾವು. ಯಾಕಂದ್ರೆ ಹೇಳೋದ ಬೇಕಾಗಿಲ್ಲ, ಹಿಂಗ ನಿಂತಾನಲ್ಲ. ಹೆಂಗ್ರಿ ಹನುಮಂತ ಹೆಂಗ್ ನಿಂತಾನ ಗೊತ್ತೈತಿಲ್ರಿ? ಹಿಂಗ್ ಗೋನ ಹಿಂಗ್ ವಾರಿ ಮಾಡ್ಕೊಂಡ್ ನಿಂತಾನಿಲ್ರಿ. ಹನುಮಪ್ಪ ಯಾಕೆ ಹಂಗ ವಾರಿ ಮಾಡಿದ ಗೋನ? ಸೀದಾ ಅದಾನನ್ರಿ, ಸೀದಾ ಇಲ್ಲಿ ಹಿಂಗ್ ಮುಖ ವಂಕ ಮಾಡ್ಕೊಂಡ್ ನಿಂತಾನ, ವಾರಿ ಮಾಡ್ಕೊಂಡ್ ನಿಂತಾನ. ಯಾಕೆ ವಾರಿ ಮಾಡ್ಕೊಂಡ್ ನಿಂತಾನ ಗೊತ್ತೈತೆ ನಿಮಗೆ? ಹಾ, ಒಬ್ಬ ಹುಡುಗ ಬ್ರಹ್ಮಚಾರಿ, 22 ವರ್ಷದ ಹುಡುಗ ಹನುಮಂತ ದೇವ್ರ ಅಂತಕ್ ಹೋಗಿ ತಪಸ್ಸು ಮಾಡಿದತ್ತ. ತಪಸ್ಸು ಮಾಡಿದತ್ತ. ತಪಸ್ಸು ಮಾಡಾನ ಅವನ ಭಕ್ತಿಗೆ ಮೆಚ್ಚೆ ಹನುಮಂತ ದೇವರು ಪ್ರತ್ಯಕ್ಷ ಆದ. ಹನುಮಂತ ದೇವರು ಪ್ರತ್ಯಕ್ಷ ಆದ. ಏ ಭಕ್ತ, ನಿನಗೇನು ಬೇಕು ಕೇಳು, ನಾ ಕೊಡ್ತನು ಅಂದವ ಹನುಮಂತ ದೇವ್ರು. ಯಾರಿಗೆ? ಆ ಹುಡುಗನಿಗೆ. ಆ ಹುಡುಗ ಏನು ಮಾಡೈತ್ರಿ ಅಂತಂದ್ರ, ಅವ ಎಲ್ಲ ಕಡೆ ಕನ್ಯಾ ನೋಡಿದ, ಯಾರೋ ಅವ್ನ ಕನ್ಯಾನ ಕೊಟ್ಟಿಲ್ಲ. ಈಗ ನೋಡ್ರಿ, ರೈತರ ಮಕ್ಕಳಿಗೆ ಯಾರೋ ಕನ್ಯಾನ ಕೊಡವಾರ. ಈಗ ರೈತರ ಮಕ್ಕಳಿಗೆ ಯಾರೋ ಕನ್ಯಾನ ಕೊಡುವಾರ. ಅವಾಗ ಯಾರೋ ಕನ್ಯಾ ಸಿಕ್ಕಿದಿಲ್ಲ, ಯಾರೋ ಹುಡುಗ್ಯಾರನ್ನ ಕೊಡುವಾರಾಗಿರೋ. ಅವ ಏನ್ ಕೇಳ್ಬೇಕ್ರಿ ಹನುಮಪ್ಪನ? ಏ ಹನುಮಪ್ಪ, ನನಗೆ ಏನೋ ಬ್ಯಾಡೋ ಯಪ್ಪ, ನನಗೆ ಹೇಮಾಮಾಲಿ ಅಂತ ಒಂದು ಹುಡುಗಿನ ಕೊಡು ಅಂದತ್ತ. ಆ ಹನುಮಂತ ಅಂದತ್ತ, ಅಂತ ಹೇಮಾಮಾಲಿ ಅಂತ ಹುಡುಗಿ ನನಗೆ ಸಿಕ್ಕಿದ್ರ ನಾ ಯಾಕೆ ಬ್ರಹ್ಮಚಾರಿ ಅಕ್ಕಿನೋ ಯಪ್ಪ.
ಯಾರಂದ್ರೆ ಹನುಮಪ್ಪ ಅಂದತ್ತವ. ಅದಕ್ಕೆ ಹನುಮಪ್ಪ ಅಂದತ್ತ, ಇವ್ರು ಏನೇನು ಕೇಳ್ತಾರೋ ಏನೋ ಬ್ಯಾಡ ಅಂತ ಹೇಳಿ ಅದಕ್ಕವ ಮುಖ ವಾರಿ ಮಾಡ್ಕೊಂಡು ನಿಂತು ಬಿಟ್ಟಾನ್ರ ಅವ. ಹಂಗ ಇವತ್ತ ಶನಿವಾರ ಐತಿ, ಹನುಮಪ್ಪನ ವಾರ ಐತಿ, ಅವ ಎಲ್ಲ ಗ್ರಹಗಳನ್ನ ನಿವೃತ್ತಿ ಮಾಡವ, ಶನಿಯನ್ನ ನಿವೃತ್ತಿ ಮಾಡವ, ನಿನಗೆ ಒಳ್ಳೇದು ಮಾಡ್ತಾನ ಕುಂಡ್ರು ಅಂದ್ರ ಅವ್ರು. ಕುಂಡ್ರು ನನ್ನ ಕುತ್ತು ಮತ್ತೊಬ್ಬ ಹುಡುಗಿದ್ದಲ್ಲ ಹಿಂದ, ಆ ಹುಡುಗ ನಿಮ್ ಶ್ರೀ ನೀ ಹೇಳು ಅಂದ್ರ ಅವ್ರು. ನೀ ಹೇಳು ಅಂತಂದಾಗ ಆ ಹುಡುಗ ಎದ್ನಿತ್ತ, ನೀ ಯಾವ ವಾರ ಹುಟ್ಟೇದಿ ಅಂತ ಕೇಳ್ರು. ಆ ಹುಡುಗ ಅಂದತ್ತ, ನಾ ರವಿವಾರ ಹುಟ್ಟೇನ್ರಿ ಸರ ಅಂದವ. ನಾ ರವಿವಾರ ಹುಟ್ಟೇನ್ರಿ ಅಂತಾರ. ಇನ್ನೊಬ್ಬ ಅವನ ಗೆಳೆಯ ಅವನ ಪಕ್ಕದಾಗ ಕೂತಿದ, ಆವ ಎದ್ದು ನಿತ್ಯ ಏನ್ ಅನ್ಬೇಕ್ರೆ, ಸರ ಇವ ಸುಳ್ಳು ಹೇಳ್ತಾನ್ರಿ ಅಂದವ. ಏನಂದ್ರಿ? ಇವ ಸುಳ್ಳು ಹೇಳ್ತಾನ್ರಿ ಅಂತಂದ. ಅವ ಸಾಹೇಬ್ ಕೇಳ್ದತ್ತ, ಹಂಗಲ್ಲೋ ಅವ ಸುಳ್ಳು ಹೇಳ್ತಾನತ್ತ ನೀ ಹೆಂಗ್ ಹೇಳ್ತೀವ ತಮ್ಮ ಅಂತ ಸಾಹೇಬ್ ಕೇಳ್ದತ್ತ. ಆಗ ಆ ಹುಡುಗ ಹೇಳಿದತ್ತ, ಸರ್ ರವಿವಾರ ಸೂಟಿ ಇರ್ತೈತ್ರಿ. ಏನ್ರಿ ರವಿವಾರ ಸೂಟಿ ಇರ್ತೈತ್ರಿ, ಸೂಟಿ ದಿನ ಇವ್ ಹೆಂಗ್ ಹುಟ್ಟಿದ್ರಿ? ಹಂಗ ನಮ್ಮ ಪರಿಸ್ಥಿತಿಗೆ ಎಲ್ಲಿ ಬಂದೈತ್ರಿ ಅಂದ್ರೆ ಎಲ್ಲ ಒಂದೊಂದು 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 ವಾರ ಒಂದೊಂದು ದೇವರಿಗೆ ಮುಡುಪಾಗಿಟ್ಟ ರವಿವಾರ ಬಂತಂದ್ರ ಎಲ್ಲ ದೇವರಿಗೆ ರಜೆ ಹೇಳೋ ಮಂದಿ ನಾವು ಅದೀವಿ, ಹೌದಲ್ರಿ? ಈ ಬೆಂಗಳೂರಾಗದು ಹೋದ್ರ ರವಿವಾರ ಬರ್ತಾರೆ, ಯಾವ ದೇವ್ರಿಗೆ ಹೋಗಂಗಿಲ್ಲ ಅವ್ರು, ಕದ ಹಾಕೊಂಡು ಒಳಗೆ ಇರ್ತಾರ ಅವ್ರು. ಹಂಗೇನು ಅಂತ ಕೇಳಿದಾರ. ಅದಕ್ಕ ಶರಣರು ಹೇಳಿದಾರ, ಏನಪ್ಪಾ ಅಂತಾರ, ಎಲ್ಲ ರೂಪ ಒಬ್ಬನ ಪರಮಾತ್ಮ ಅದಾನ, ಅದಕ್ಕೆ ನೀ ಏನು ಮಾಡು ಅಂತಾರ. ಅದಕ್ಕೆ ನಿಜಗುಣ ಶ್ರೀಗಳು ಹೇಳ್ರು, ಅಛಲ ನಂಬ, ದೇವಿನರೇ ನಂಬು, ಸಿದ್ದಾಡಪ್ಪನರೇ ನಂಬು, ಬಸವಣ್ಣರೇ ನಂಬು, ಎಲ್ಲವೂ ಅವನಲ್ಲೇ ಕಾಣಬೇಕು ನಾವು, ಎಲ್ಲವೂ ದೇವಿಯಲ್ಲೇ ನಾವು ಕಾಣಬೇಕು, ಎಲ್ಲ ಅದ ಸ್ವರೂಪವೇ. ಏಕೋ ದೇವ ಸರ್ವಭೂತೇಶು ಗೂಢ, ಉಪನಿಷತ್ತ ಹೇಳೈತಿ ಮಾತು ಮೊದಲು ಸುರ್ತಿನ. ಹಂಗ ಒಬ್ಬನೇ ಒಬ್ಬ ಪರಮಾತ್ಮ ಅದಾನಪ್ಪ, ಅದಕ್ಕೆ ನೀ ಏನು ಮಾಡು ಅಂತ ಕೇಳಿದಾರ, ಅಚಲವಾದ ಭಕ್ತಿಯನ್ನು ಇಡು. ಇನ್ನು ಮೂರನೇದು ಹೇಳ್ರ ಅವರು, ಅನುಪಮ ಅಛಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ ಅಂತಾರ. ಪರಮಾತ್ಮ ಎದಕ್ಕೆ ಅನುಕೂಲದಾನ್ರಿ? ದೇವಿ ನಮಗೆ ಎದಕ್ಕೆ ಅನುಕೂಲದಾನ್ರಿ ಅಂದ್ರೆ ಭಾವನೆಗೆ. ಭಾವೇನ ದೇವಂ, ಪರಮಾತ್ಮ ಯಾರಿಗೆ ಒಲಿತಾನ್ರಿ? ಯಾರಿಗೆ ಒಲಿತಾನ? ನಮ್ಮ ಭಾವನೆ ಸುದ್ದಿ ಇರಬೇಕು, ಹೌದಲ್ರಿ? ನಮ್ಮ ಭಾವನೆ ಸುದ್ದಿ ಇರಬೇಕು. ಅದಕ್ಕೆ ಹೇಸಿ ಗುಣ ಒಂದ ತನ್ನಲ್ಲಿ ಇಟ್ಟುಕೊಂಡು ಕಾಶಿಗೆ ಹೋದಲ್ಲಿ ಏನೈತಿ, ನಾವು ಹೊಲಸ ಭಾವನೆ ನಮ್ಮ ಅಂತ್ಯಕ್ಕ ಇಟ್ಕೊಂಡು ಯಾವ ದೇವ್ರಿಗೆ ಹೋದ್ರು ಏನಾರ ಕೆಲಸ ಆಕೈತಿ ಅನ್ನಾರ ಆಗೋದಿಲ್ಲ. ಯಾಕ್ರಿ ಅಂತ ನಮ್ಮ ಮನಸ್ಸು ಪವಿತ್ರ ಬೇಕ. ಬೇಡರ ಕಣ್ಣಪ್ಪ ಇದ್ದ, ಬೇಡರ ಕಣ್ಣಪ್ಪನೋ ದೇವರಿಗೆ ಭಕ್ತಿ ಮಾಡ್ತಿದ್ದ, ಒಬ್ಬ ಬ್ರಾಹ್ಮಣನು ಪೂಜೆ ಮಾಡ್ತಿದ, ಬೇಡರ ಕಣ್ಣಪ್ಪನು ಪೂಜೆ ಮಾಡ್ತಿದ್ದ. ನೀವು ಕೇಳಿರಿ ಕತಿ ಗೊತ್ತೈತಿಲ್ರಿ. ಬೇಡರ ಕಣ್ಣಪ್ಪನ ಮಂತ್ರ ಯಾವ್ದ್ರಿ? ಈ ಬ್ರಾಹ್ಮಣ ಮಂತ್ರ ಯಾವ್ದ್ರಿ? ಅವ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ಅಂತ ಹೇಳಿ ಆ ಷೋಡಶೋಪಚಾರಗಳಿಂದ ಆ ಭಕ್ತಿ ಆ ಮಂತ್ರಗಳನ್ನು ಹೇಳ್ತಿದ್ರು. ಕಣ್ಣಪ್ಪನ ಮಂತ್ರ ಯಾವ ಗೊತ್ತೈತೆ ನಿಮಗೆ? ನನ್ನಪ್ಪ ನನ್ನಯ್ಯ. ಅವೇನಂತೀರಿ? ನನ್ನಪ್ಪ ನನ್ನಯ್ಯ ಅಂತಿದ ಅವ. ನೀರ್ ಎದುರಾಗ ಒಯ್ತಿದ, ಅವ ಬ್ರಾಹ್ಮಣ ಒಯ್ತಿದ, ಕೊಡದಾಗ ಒಯ್ತಿದ. ಇವ್ ಬಾಯಾಗ ನೀರು ಹೋದ ಉಗುಳ್ತಿದ ಅದ್ರ ಮ್ಯಾಗ. ಆದ್ರ ಇವ್ ಬ್ರಾಹ್ಮಣ ಕೈಲೆ ತೊಳಿತಿದ, ಆ ಬೇಡರ ಕಣ್ಣಪ್ಪ ಕಾಲೇ ಲಿಂಗ ತೊಳಿತಿದ. ಇವನು ಎಡಿ ಒಯ್ತಿದ, ಅವನು ಎಡಿ ಒಯ್ತಿದ. ಇದೇ ಹೇಳಲ್ಲ ಅವ್ರು ನಮ್ಮ ನಾರಾಯಣ ಸ್ವಾಮಿಗಳು. ನಮ್ಮ ಭಕ್ತಿ ಹಂಗ್ರಿ ಅಂತ ನಾವು ಹೋಳಿಗೆ ಕಡಬ ನೋಡ್ರಿ. ಈಗ ನಾವು ದೇವರಿಗಿನೂ ಕಡಬ ಒಯ್ತಿರ್ಲ, ದೇವ್ರ ಕಡಬ ಬ್ಯಾರೆ ಹೇಳ್ರ ಅವರೆಲ್ಲ. ಮೊನ್ನೆ ನಾನು ಒಂದ ಮನೆಗೆ ಪ್ರಸಾದಕ್ಕೆ ಹೋಗಿದ್ದೆ ನಮ್ಮಲ್ಲಿ. ಆಕೆ ಅವ್ರವ್ ಆ ಹುಡುಗಿ ಮಗಳಿಗೆ ಏನಾಯ್ತಳ, ತಂಗಿ ದೇವ್ರ ಕಡಬ ತಗೊಂಡ್ ಬಾ, ದೇವ್ರ ಕಡಬ ಅನ್ಲಕ್ಕಿ. ನಾನೇ ದೇವ್ರ ಕಡಬ ಬ್ಯಾರೆ, ಮನುಷ್ಯರ ಕಡಬ ಬ್ಯಾರೆ, ನನಗೆಂತ ಕಡಬ ನೀಡಪಾರ್ತಾರಪ್ಪ ಅಂತ ಬಾ ಚಿಂತಿ ಮಾಡಿ. ಆ ಹುಡುಗಿ ಕಡಬ ತಗೊಂಡ್ ಬತ್ತ ಎಂತಾವಿದ್ದು ಗೊತ್ತೈತೇನ್ರ? ಅವ ಇಲಿ ಕಿವಿ ಅಂತಾವ. ನಾನು ಹನಿ ಹನಿ ಬಡ್ಕೋತೇನೆ. ಆ ಇಲಿ ಕಿವಿ ಅಂತ ಕಡಬ ದೇವಿಗೆ ಒಯ್ಯುದು. ನಾವ್ ಎಂತ ಕಡಬ ತಿನ್ನೋದ ಹೆಗ್ಗಣಾಗಿರ್ತಾವು ಅಂತ ಕಡಬ ನಾವು ತಿನ್ನೋದು, ಹೌದಲ್ರಿ? ದೇವ್ರದ ಬೇರೆ. ಈಗ ನೀವು ಎಮ್ಮೆ ಇಳ್ಯಾನ ಮೀಸಲ ಹಿಡಿತೀರಿ ಗೊತ್ತೈತಿನ? ಆಕಳ ಎಳ್ಯಾನ ಎಮ್ಮೆ ಇಳ್ಯಾನ ನಾ ಅಂತನು ಮೊದಲ ಇಳಿತೀರಿ, ಮೊದಲ ಮೀಸಲ ಹಿಡಿತೀರಿ. ಮೊದಲ ಯಾಕೆ ಹಿಡಿತೀರಿ? ಆಮೇಲೆ ಹಿಡಿಯಾಕ ಬರಂಗಿಲ್ಲ ಒಂದ್ ತಿಂಗಳಾದ್ಮೇಲೆ. ಮೊದಲ ಯಾಕೆ ಹಿಡಿತೀರಿ ಗೊತ್ತೈತೇನ? ಅದು ಎಳಗಂದಿದ್ದು ಇರ್ತೈತಿ. ಆ ಮೊಸರು ತಿನ್ನಂಗಿಲ್ಲ ನೀವು, ಆ ಮಜ್ಜಿಗೆ ತಿನ್ನಂಗಿಲ್ಲ, ಆ ಬೆಣ್ಣಿ ತಿನ್ನಂಗಿಲ್ಲ. ಆ ಬೆಣ್ಣಿ ತಿಂತೀರ ನಾ ತುಪ್ಪ ಇಲ್ಲ, ಅದು ಎಲ್ಲಿ ಹೋಗ್ಲಿ? ಆ ದೇವರಿಗೆ ಹೋಗ್ಲಿ, ಪೂಜಾರಿಗೆ ಹೋಗ್ಲಿ, ಅವ ಕೆಮ್ಕೋತ್ ಕೊಂಡ್ರಲಿ, ನಾವು ಮಾತ್ರ ಆರಾಮ್ ಇರುನು. ಇಂಥ ಭಕ್ತರು ನಾವ. ಈಗ ರೊಟ್ಟಿ ಕೊಡ್ತಿರ್ತೀರಿ ಮಠಕ್ಕೆ ಮೊದಲ ನಾವು ಕಾಂತಿ ಬಿಟ್ಟು ಸಿಕ್ಕ ಸಾಧುಗಳಿಗೆ ಎಂಥ ರೊಟ್ಟಿ ಕೊಡ್ತಾರ ಗೊತ್ತೈತೇನ? ಮೊದ್ಲೇ ರೊಟ್ಟಿ ಆ ಮಕ್ಕಳಿಗೆ ಹೇಳ್ತೀರಿ, ಏ ತಂಗಿ ಮೊದ್ಲೇ ರೊಟ್ಟಿ ತೆಗೆದಿಡ ಮಠಕ್ಕತ್ತು. ಮೊದ್ಲೇ ರೊಟ್ಟಿ ಯಾಕೆ ತೆಗೆದಿಡ್ತಾರೆ ಗೊತ್ತೈತೆ ನೀವು? ಅದು ಸ್ವಾಂಟ್ ಹೆರ್ದಿರ್ತೈತಿ, ಅದಕ್ಕೆಲ್ಲ ಸುಣ್ಣ ಹತ್ತಿರ್ತೈತಿ, ಹೊತ್ತಿರ್ತೈತಿ. ಅದನ್ನ ಯಾವ ತಿನ್ಲಿ ಮಠದಾಗ? ಸ್ವಾಮಿನ ತಿನ್ಲಿ ಅಂತ ಅದನ್ನ. ಅದಕ್ಕೆ ನಮ್ಮ ಭಕ್ತಿ ಎಲ್ಲ ಇಂತಾವ. ಅದಕ್ಕೆ ಏನು ಅದಕ್ಕೆ ಇದ್ದಾರ, ಅದಕ್ಕೆ ಅವ ಬ್ರಾಹ್ಮಣ ಎಡಿ ಒಯ್ತಿದ ಕಡಬ ಹೋಳಿಗೆ. ಆದ್ರೆ ಇವ್ರಿ ಏನ್ ಒಯ್ತಿದ? ಬೇಡ್ರ ಕಣ್ಣಪ್ಪನ ಯಾವ್ದಾರೆ ಬ್ಯಾಟಿ ಹೊಡಿತಿದ, ಅದನ್ನ ಸುಟ್ಟು ಏನು ಮಾಡ್ತಿದ? ಭಗವಂತನಿಗೆ ತಿನ್ನಿಸ್ತಿದ. ಆದ್ರೆ ಪರಮಾತ್ಮ ಕೊನೆಗೆ ಆ ಬ್ರಾಹ್ಮಣನಿಗೆ ಒಲ್ಲದೋ ಏನು ಕಣ್ಣಪ್ಪನಿಗೆ ಒಲ್ಲದೋ?
ಅದು ಭಾಳ ಕತಿ ದೊಡ್ಡದೈತಿ ಮುಂದಿನ್ನು. ಆದ್ರ ಪರಮಾತ್ಮ ಯಾರಿಗೆ ಒಲದ ಆತಾರ? ಬೇಡರ ಕಣ್ಣಪ್ಪನಿಗೆ ಪರಮಾತ್ಮ ಒಲದಾನ. ಯಾಕೆ ಕಣ್ಣು ಕೊಟ್ಟವ ಪರಮಾತ್ಮನಿಗೆ ಹೌದಲ್ರಿ. ಅದಕ್ಕ ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು, ಇದಕ್ಕೆಲ್ಲ ಕಂಜದಿಡ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತಾನ. ಏನು ಪರೀಕ್ಷೆ ಮಾಡ್ರು ಬೇಡ್ರ ಕಣ್ಣಪ್ಪ ಹಿಂಜರಿಲಿಲ್ಲ. ಅದಕ್ಕೆ ಯಾರಿಗೆ ಒಲದ ಆತಾರ? ಅವನಿಗೆ ಒಲದ. ಅದಕ್ಕ ಬಸವಣ್ಣ ನಾವು ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂದಾನ, ಜಾತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವ್ರು ಹೇಳಿಲ್ಲ. ಹಂಗ ಪುಣ್ಯಾತ್ಮರ್ಯ, ನಮ್ಮ ಮನಸ್ಸು ಏನ ಇರಬೇಕು ಅಂತ ಕೇಳಿದಾರ, ನಮ್ಮ ಮನಸ್ಸ ಪವಿತ್ರತೆ ಇರಬೇಕು, ನಮ್ಮ ಭಾವನೆ ಸುದ್ದಿರಬೇಕು. ಅಂದಾಗ ಏನ್ರಿ ಅದ್ ಕೇಳಿದಾರ, ಭಗವಂತ ಎಲ್ಲಿದಾನು ಅಂತ ಕೇಳಿದಾರ, ನಮ್ಮ ಮನುಷ್ಯನಲ್ಲೇನ ಪರಮಾತ್ಮ ಇರ್ತಾನ. ಆ ದೇವಿ ಭಗವತಿಯನ್ನ ನೀವು ಏನು ಮಾಡ್ರಿ ಅಂತಾರ, ಶ್ರದ್ಧೆಯಿಂದ ದೇವಿ ಪುರಾಣ ಓದ್ರಿ, ಅಂಬಾದೇವಿ ಪುರಾಣ ಓದ್ರಿ, ಸಿದ್ಧಾರೂಢಪ್ಪನ ಚರಿತ್ರೆ ಓದ್ರಿ. ಯಾಕ್ರಿ ಅಂತ ನೀವು ಬಹಳ ನಮ್ಮ ಎಲ್ಲ ಮಹಾತ್ಮರು ಹೇಳ, ನಮ್ಮ ಲಿಂಗದಳ್ಳಿ ಭಕ್ತರು ಬಹಳ ಪುಣ್ಯವಂತರು ನೀವು. ಯಾಕ್ರಿ ಅಂತಾರ, ಆಚೆ ಕಡೆ ಸಿದ್ಧಾರೂಢಪ್ಪದಾನ, ಈ ಕಡೆ ದೇವಿ ಅದಾಳ. ದೇವಿ ಬೇರೆ ಅಲ್ಲ, ಸಿದ್ಧಾರೂಢಪ್ಪ ಬೇರೆ ಅಲ್ಲ. ನಮ್ಮವ್ವ ಹೇಳ ಲತ್ತವ್ವ ತಾಯಿ, ಆ ಸಿದ್ಧಾರೂಢಪ್ಪ ಕಳ್ಳರ್ನ ಕಾಯ ಕಾಪಾಡಕ್ ಬಂದಾಗ ಕಳ್ಳರು ದೇವಿಗೆ ಬೇಡ್ಕೋತಾರ. ದೇವಿಗೆ ಬೇಡ್ಕೊಂಡಾಗ ಸಿದ್ಧಾರೂಢಪ್ಪ ಅಂದತ್ತ, ದೇವಿ ಎಲ್ಲಿ ಇಲ್ಲ, ನನ್ನ ಬೆನ್ನಾಗ ನನ್ನ ಬೆನ್ನ ಹಿಂದದಾಳ ಅಂತೇಳಿ ಸಿದ್ಧಾರೂಢಪ್ಪ ಜಗನ್ಮಾತೆ ಆಗಿರ್ತ ಅಂಬಾದೇವಿಯನ್ನು ಎಲ್ಲಿ ತೋರ್ಸ್ಯಾರು ಅಂತಾರೆ, ತನ್ನ ಬೆನ್ನಾಗ ತೋರ್ಸ್ಯಾನ ಸಿದ್ಧಾರೂಢಪ್ಪ. ಬೆನ್ನಾಗ ತೋರ್ಸ್ಯಾನ್ರ ಪುಣ್ಯಾತ್ಮರ್ಯ. ಹಂಗೇನ್ರಿ ಅದಕ್ಕೆ ಇದಾರ, ದೇವಿ ಅಂದ್ರ ಬೇರೆ ಅಲ್ಲ, ಸಿದ್ಧಾರೂಢಪ್ಪ ಅಂದ್ರ ಬೇರೆ ಅಲ್ಲ, ಇಬ್ರು ಒಂದೇ ನಾಣ್ಯದ ಎರಡು ಮುಖ ಅದಾರ. ಅದಕ್ಕೆ ಏನು ಅದಕ್ಕೆ ಇದಾರ, ಸಿದ್ಧಾರೂಢಪ್ಪನ ಚರಿತ್ರೆ ಓದ್ರಿ, ದೇವಿ ಪಾರಾಯಣ ಮಾಡ್ರಿ. ಅಂತ ಭಕ್ತಿಯನ್ನ ನೀವೆಲ್ಲ ಅನನ್ಯವಾಗಿ ಒಳ್ಳೆಯ ಮನುಷ್ಯನಿಂದ ಒಳ್ಳೆಯ ಪ್ರೇಮದಿಂದ ನೀವು ಮಾಡ್ರಿ ಅಂತಾರ. ಆ ಜಗನ್ಮಾತೆಯ ಕೃಪೆ ಆಗುವುದರಲ್ಲಿ ಏನ ಸಂಶಯ ಇಲ್ಲ. ಅಂತ ಭಕ್ತಿಯನ್ನ ನೀವು ಮಾಡ್ರಿ. ಯಾಕ್ರಿ ಅಂತ ನಮ್ಮ ಲಿಂಗದಳ್ಳಿ ಸದ್ಭಕ್ತರ ಮೊದಲೇ ಹಿಡಿದು ಸುಮಾರೀಗ ಮೊದಲೆಲ್ಲ ನಮ್ಮ ಸಿದ್ಧಾರೂಢರ ಮಠ ಹಿಡ್ಕೊಂಡು ನಮ್ಮ ವಿಶ್ವನಾಥ್ ಪಾಟೀಲ್ ಅವ್ರ ಅಣ್ಣವ್ರ ಅಂದ್ರೆ ಅವ್ರ ನಮ್ಮ ಪ್ರಕಾಶ್ ಗೌಡ್ರು, ಅವ್ರು ನಮ್ಮ ಇಂಚಲಪ್ಪ ಅವ್ರ ಶಿಷ್ಯರ ನಮ್ಮ ಪ್ರಕಾಶ್ ಗೌಡ್ರು ಅಂದ್ರೆ ಅವ್ರು ಇವತ್ತಿನ ದಿನ ಇಲ್ಲ. ಇಲ್ದಿದ್ರು ಕೂಡ ಅವರ ವಿಶ್ವನಾಥ್ ಪಾಟೀಲ್ ಅವ್ರ ಮೊನ್ನೆ ಬಂದಿರಲ್ಲ, ನಮ್ಮ ಮಾಜಿ MLA ಅವರು. ಅವರೆಲ್ಲರಾಗಲಿ ನಮ್ಮೆಲ್ಲ ಊರನ ಲಿಂಗದಳ್ಳಿಯ ಸದ್ಭಕ್ತರು ಒಬ್ಬರಲ್ಲ ಇಬ್ಬರಲ್ಲ ಎಲ್ಲರೂ ಕೂಡಿ ಆ ಸಿದ್ಧಾರೂಢ ಮಠದ ಜಾತ್ರೆ ಆಗಲಿ, ಈ ದೇವಿ ಜಾತ್ರೆ ಆಗಲಿ, ಎಲ್ಲವನ್ನು ಕೂಡಿ ನೀವು ಹಿರಿಯರ ಇದನ್ನ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಬಂದಿದ್ರೆ ಪುಣ್ಯಾತ್ಮರೇ. ಅದಕ್ಕೇನು ಅದಕ್ಕೆ ಇದಾರ, ನೀವೆಲ್ಲರೂ ಈ ದೇವಿ ಜಾತ್ರೆಯರೇ ಆಗಲಿ, ಸಿದ್ಧಾರೂಢಪ್ಪನ ಜಾತ್ರೆಯರೇ ಆಗಲಿ, ಎಲ್ಲವನ್ನ ಇದನ್ನು ಹೀಗೆ ಪ್ರತಿ ಸಲ ನೀವು ಏನು ಮಾಡಕೋತ ಹೋಗ್ರಿ ಅಂತಾರೆ. ಸಿದ್ಧಾರೂಢಪ್ಪಂದರೆ ಆಗಲಿ ದೇವಿದರೇ ಆಗಲಿ ಎಲ್ಲ ಭಕ್ತರು ಕೂಡಿ ಇದನ್ನ ನೀವು ಮಾಡ್ತಾ ಹೋಗ್ರಿ ಅಂತಕ್ಕಂಥ ಮಾತನ್ನ ಹೇಳಿ, ನೀವು ಅಂತಿರ್ಬೇಕು, ನಿನ್ನೆ ಸ್ವಾಮಿಗೆ ಶಾಲು ಓದಿಸಿದ್ರು, ಇವತ್ತು ಯಾಕೆ ಬಂತಿದ ಬಾಬಾ? ಹೌದಲ್ರಿ? ನಾ ಯಾಕೆ ಬನ್ನಿ ಅಂತಂದ್ರೆ ಅಲ್ಲಿ ಕೂತಾರ ನೋಡ್ರಿ, ಇಲ್ಲಿ ಅವ್ರು ಕೂತಾರ ನೋಡ್ರಿ, ನಮ್ಮ ನಾರಾಯಣ ಗುರೂಜಿ ಅವರಾಗಲಿ, ನಮ್ಮ ಗೌಡ್ರಾಗಲಿ, ಅಪ್ಪಾರ ಇವತ್ತು ನೀವು ಬರ್ಬೇಕ್ರಿ ಅಂತಂದ್ರ ಅವ್ರ ಯಾಕ್ರಿ ನಿನ್ನೆ ಹೇಳಿದ್ರೆ ನಾವು ಸುಮ್ಮ ಹಂಗ ಹೇಳ್ತಾರ ಅಥವಾ ಹ್ಞೂ ಹ್ಞೂ ಅಂತೇಳಿ ಪಾರಿ ಆಗಿದ್ನಿ. ಆದ್ರೆ ಇವತ್ತು ಇಬ್ಬರು ಸೌಡಿಲ್ಲ, ಅವ್ರಾಗನ ಇವ್ರು ಫೋನ್ ಮಾಡೋದು, ಇವ್ರಾಗನ ಅವ್ರು ಫೋನ್ ಮಾಡಿದ್ರು. ಯಾಕ್ರಿ ಗೌಡ್ರ, ಯಾಕ್ರಿ ಗುರೂಜಿ ಅವ್ರ ಕೇಳಿ, ಇಲ್ರಿ ನಯಾನಗರ ಅಪ್ಪ ಅವ್ರು ಮುಂಜಾನೆನ ಬಂದ ಹೋಗ್ಯಾರು, ಹುಂಚಾಳಪ್ಪ ಅವ್ರು ಬರಾರಿದ್ರಿ ಇವತ್ತ, ಅವ್ರಿಗೂ ಕೂಡ ಅವ್ರ ಜಾತ್ರೆ ಮಾಡಿ ಆರಾಮಿಲ್ಲತ್ತ ಅವರೂ ಬಂದಿಲ್ರಿ. ಅದಕ್ಕೆ ನೀವು ಬರ್ರಿ ಅಪ್ಪಾರ, ನೀವೇನು ಮಾತಾಡೋದು ಬೇಡ ಕರೆ, ಹಂಗಾರೆ ಕೂತ್ ಹೋಗಿರೆ ಬರ್ರಿ ಅಂದ್ರೆ ನಮ್ಮ ಗೌಡ್ರು. ಮತ್ತು ಹಂಗ ಬಂದು ಕೂತ್ ಹೋದ್ಮೇಲೆ ಎದಕ್ಕೆ ಬರ್ಬೇಕು ಸ್ವಾಮಿನಿ ಅಂತೀರಿ ನೀವು, ಅದು ಒಂದು ಕಷ್ಟ. ಅದಕ್ಕೆ ಏನು ಅದಕ್ಕೆ ಇದಾರ ಅವ್ರು ಬರ್ರಿ ಅಪ್ಪಾರ ಅಂದ್ರೆ ಮತ್ತೆ ಇನ್ನೊಂದು ಏನ್ರಿ ಅಂತ ನಿಮ್ಮ ಮಾತು ನಾವು ಕೇಳ್ಬೇಕು, ಭಕ್ತರ ಮಾತ. ಅಕಸ್ಮಾತ್ ನಿಮ್ಮ ಮಾತು ನಾವು ಕೇಳಲಿಲ್ಲ ತರ ಬಾ ಸ್ವಾಮಿ ಇಲ್ಲೇ ಪಕ್ಕದ ಹಳ್ಳ್ಯಾಗ ಅದಿ ನೀನು. ಅದಕ್ಕೆ ನಾವು ಹೌದಲ್ಲ ಇಲ್ಲೇ ಪಕ್ಕದ ಹಳ್ಳ್ಯಾಗ, ಅದ್ರಾಗ ನಮ್ಮ ಊರ ಅವುಗಳು ಇಲ್ಲಿ ಭಾಳ ಕೊಟ್ಟೋದಿ ನಾವ. ನೇನಾಳ ಬಿಕ್ತಾನ ಬಾ, ನೇನಾಳದ ಬಿಕ್ತಾನ ಬಾರಿ ಭಾಳ ಆಗ್ಯಾವ ಇಲ್ಲಿ, ಮತ್ತು ಅದಕ್ಕೆ ನಿಮ್ಗೆ ಅನ್ಸ್ಬೇಕಾಗಿತ್ತು ನಾವು. ಅದಕ್ಕೆ ಏನು ಅದಕ್ಕೆ ಇದಾರ ನಾವು ಮತ್ತೆ ಇಲ್ಲೇ ಪಕ್ಕದಾಗ ಬೇರೆ ಇರ್ತೀವಿ, ಅದಕ್ಕೆ ನಮಗೆ ನೀವು ಬೇಕು. ಒಂದು ಗಾದೆ ಮಾತಿತ್ತಿಲ್ಲ, ನಾ ನಿನಗಾದರೆ ನೀ ನನಗೆ ಅಂದಂಗ. ಅದಕ್ಕೆ ನೀವು ಕರೆದಾಗ ನಾವು ಬರಬೇಕಾಗ್ತದ. ಇರಲಿ, ಬಹಳ ಸಂತೋಷ, ಬಹಳ ಚಂದ ತಾವೆಲ್ಲರೂ ಇದನ್ನು ನಡೆಸ್ಕೊಂಡು ಹೊಂಟಿದ್ರಿ. ಇದೇ ಪ್ರಕಾರ ತಾವು ನಡೆಸ್ಕೊಂಡು ಹೋರಿ. ಈಗ ಸಮಯನೂ ಕೂಡ ಅಕ್ರ ಆಗಿರ್ಬೇಕಲ್ರಿ. ಅಕ್ರಾಕ ತಕರಾರ್ ನೈ, ಏನ್ರಿ ಅಕ್ರಾಕ ತಕರಾರ್ ನೈ. ಮತ್ತು ಹಂಗ ಮತ್ತೆ ಇನ್ನೂ ನೀವು ಕೂತರಿ ಶಾಂತ ರೀತಿಯಿಂದ ಅಂತ ಹೇಳಿ ಹೇಳ್ಕೋತ ಹೊಂಟ್ಯಾರ. ಮತ್ತೆ ಪರಿಸ್ಥಿತಿ ಏನಕತ್ತೆ ಅಂದ್ರೆ, ಮೊನ್ನೆ ಒಂದು ಊರಾಗ ಪ್ರವಚನ ಹೇಳಕ್ ಹೋಗಿದೆ, ಒಂದು ತಾಸು ಹೇಳಿ, 2 ತಾಸು ಹೇಳಿ, ಒಂದು ಮಾತು ಹೇಳಿ, ಕೊನೆಗೆ ಇದು ನಿಮಗೆ ಪ್ರಯೋಜನ ಆಗದವರು ಮುಂದೆ ನಿಮ್ಮ ಪೀಳಿಗೆರೆ ಪ್ರಯೋಜನಕ್ಕದ್ ಕೇಳ್ರಿ ಅತ್ ನಾನೇ. ಹಿಂದೊಬ್ಬ ಹುಡುಗ ನಿಂತಿದ್ರಪ್ಪ, ಅವ ಎದ್ದು ನಿಂತು ಏನ್ ಅನ್ಬೇಕು ನನಗ, ಅಂತೂ ಏನ್ ಈಗ ಬಿಡಾವು, ಏನ್ ಮುಂದಿನ ಪೀಳಿಗೆ ಬರ್ತಕ ಹಿಂಗ ಹೇಳಾವು, ಪರಿಸ್ಥಿತಿ ಹಂಗ ಬರ್ತಾವ. ಇರ್ಲಿ, ಬಹಳ ಸಂತೋಷ. ನೀವೆಲ್ಲ ಯಾಕರತ್ತ ನೀವು ಇಲ್ಲಿ ಭಾಳ ಇಲ್ಲಿ ನಮ್ಮ ಲಿಂಗದಳ್ಳಿ ಗ್ರಾಮದಲ್ಲಿ ನೀವು ಭಾಳ ದಿನ ಸಂಸ್ಕಾರ ಐತೆ ಅಂತ ಹೇಳಿ ನೀವು ಕೂತಾರೆ ಇಲ್ಲ ತರ ಈ ಆತಿಂದ ಎಲ್ಲಾರು ಏನಾಕೈತಿ ಅಂದ್ರೆ ಪರಿಸ್ಥಿತಿ ಹಂಗ ಹೇಳ್ಕೋತ ಹಾದಿ ಹೊತ್ತಾರ. ಮೊನ್ನೆ ಒಬ್ಬ ಒಂದು ಊರಿಗೆ ಹೋಗಿದ್ದೇನ, ಹಿಂದ್ ಕೂತವ್ರು ಹೋದ್ರ, ಮುಂದ್ ಕೂತವ್ರು ಹೋದ್ರ, ಈ ಕಡೆ ಸೈಡ್ ಕೂತವ್ರು ಹೋದ್ರ, ಈ ಕಡೆ ಸೈಡ್ ಕೂತವ್ರು ಹೋದ್ರ, ಒಬ್ಬನ ಒಬ್ಬ ಇಲ್ಲಿ ಕರಿ ಪ್ಯಾಂಟಿನ ಹುಡುಗ ಕೂತಾನ್ಲ.
ಇಂಥ ಒಬ್ಬನ ಕೂತಿದ್ರೆ ನನ್ನ ಮುಂದ ಎಲ್ಲಾರು ಹೋದ್ರು, ಎದ್ದು ಹೋದ್ರು. ಅಂತೂ ಇಂತೂ ನೀಯರೇ ಒಬ್ಬ ಕೂತದಿಲ್ಲ ಪುಣ್ಯಾತ್ಮ. ನಾನೇ ಆಮೇಲೆ ಅನ್ಬೇಕು ನಮಗ, ಸ್ವಾಮಿಗಳ ನೀ ತಿಳ್ಕೊಂಡದಿ ನನ್ನ ಪ್ರವಚನ ಕೇಳಾಕ ಕೂತಾನೆ ಅತ್ತ. ಅದಕ್ಕೆ ನಿನ್ನ ಪ್ರವಚನ ಕೇಳಾಕ ಕೂತಿಲ್ಲ ನಾ ಆತನ್ನೆ. ಎದಕ್ ಕೂತದಿ ಅತ್ ನಾ ಕೇಳನೆ. ನಿನ್ನ ಕೆಳಗೇನು ಕುರ್ಚಿ ಹಾಕ್ಯಾರಲ್ಲ, ಆ ಕುರ್ಚಿಯ ನಂದತೋ ಪುಣ್ಯಾತ್ಮ, ಬೇಗ ಮುಗಿಸು, ನಿನ್ನ ಕೈ ಮುಗೀತು ನನ್ನ.